ಆ ಸಮಯ ಇವಾಗ ಬಂದೇ ಬಿಡ್ತು. ಈ ವಿಡಿಯೋನ ನಾನು ತುಂಬಾ ದಿನದಿಂದ ಅನ್ಕೊಂಡಿದ್ದೆ ಮಾಡ್ಬೇಕು ಅಂತ, ಆದ್ರೆ ನಾನು ಆ ಮೂರು ಭಯದಿಂದ ನಾನು ಮಾಡ್ತಿರ್ಲಿಲ್ಲ. ಒಂದು ಭಯ ಏನಂದ್ರೆ, ಯಾರಾದ್ರೂ ಇವಾಗ swiggy ಬುಕ್ ಮಾಡಿರೋರು ಕಾಸು ಪರ್ಸು ಕ್ಯಾಮ್ರಾ ಎಲ್ಲ ಕಿತ್ಕೊಂಡ್ ಕಳಿಸ್ಬಿಟ್ರೆ ಅಂತ ಒಂದ್ ಕಡೆ ಯೋಚನೆ ಮಾಡಿದ್ದೆ. ಇನ್ನೊಂದ್ ಭಯ ಏನಂದ್ರೆ, ನನ್ಗೆ ನಮ್ಗೆ ಚಿಕ್ಕ ವಯಸ್ಸಿಂದ ಹೇಳ್ಬಿಟ್ಟಿದ್ದಾರೆ, ಈ ಮಧ್ಯರಾತ್ರಿ ಹನ್ನೆರಡು ಗಂಟೆಲಿ ದೆವ್ವ ಬರುತ್ತೆ, ದೆವ್ವ ಬರುತ್ತೆ, ದೆವ್ವ ಬರುತ್ತೆ ಅಂತ ತಲೆಗೆ ಅದನ್ನೇ ತುಂಬಿಟ್ಟಿದ್ದಾರೆ. ಅದೊಂದು ಭಯ ಇದೆ ನನ್ಗೆ. ಮತ್ತು ಮೂರನೇದು ಏನ್ ಭಯ ಅಂದ್ರೆ, ನೀವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದೀರಾ, ಅದ್ ಯಾವ್ದೋ ಗೊತ್ತಿಲ್ದಿರೋ ಪ್ಲೇಸಿಗೆ ಗೂಗಲ್ ಮ್ಯಾಪ್ ಕರ್ಕೊಂಡು ಹೊಂಟೋಗ್ಬಿಟ್ಟಿತ್ತು, ನನ್ನ ಚಕ್ರ ಎಲ್ಲ ಸಿಗಾಕೋಬಿಟ್ಟಿತ್ತು. ಹಿಂದಿನ ವಿಡಿಯೋಗಳಲ್ಲಿ ನೀವೆಲ್ಲ ನೋಡಿದೀರಾ. ಹಾಗೆ ಯಾವ್ದಾದ್ರು ಪ್ಲೇಸ್ಗೆ ಇವಾಗ ಕರ್ಕೊಂಡು ಹೊಂಟೋಗ್ಬಿಟ್ರೆ ಅದೊಂದು ಯೋಚನೆ ಮಾಡ್ಬಿಟ್ಟು ಈ ವಿಡಿಯೋ ಮಾಡೋದೇ ಬೇಡ ಅಂತ ಅನ್ಕೊಂಡಿದ್ದೆ ನಾನು. ಆದ್ರೂ ಇವತ್ತು ಗಟ್ಟಿ ಮನ್ಸು ಮಾಡಿ ಈ ವಿಡಿಯೋನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆಲ್ರೆಡಿ ಇವಾಗ ಆರ್ಡರ್ ಬಿದ್ದಿದೆ ನಮ್ಗೆ. ಟೈಮ್ ಇವಾಗ ನೋಡಿ ಕರೆಕ್ಟ್ ಆಗಿ ಒಂಬತ್ತು ಐವತ್ತೆಂಟು ಆಗ್ತಿದೆ, ಅಂದ್ರೆ ಹತ್ತು ಗಂಟೆ ಟೈಮು. ಇವಾಗ ಹತ್ತು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆ ಗಂಟ ನಾನು swiggyನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೀವು ನೋಡಿ. swiggyನ ರಾತ್ರಿ ಹೊತ್ತು ಮಾಡಿದ್ರೆ ಏನ್ ಲಾಭ ಇದೆ, ಏನ್ ನಷ್ಟ ಇದೆ, ಏನನ್ನ ಕಳ್ಕೊಂತೀವಿ, ಏನನ್ನ ಪಡ್ಕೊಂತೀವಿ, ಏನೆಲ್ಲ ತೊಂದರೆ ಆಗುತ್ತೆ, ಏನೆಲ್ಲ ತೊಂದರೆ ಆಗಲ್ಲ ಎಲ್ಲಾನು ಹೇಳ್ತೀನಿ. ಈ ವಿಡಿಯೋದಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಹೇಗಿರುತ್ತೆ ರಾತ್ರಿ ಹೊತ್ತು, ಏನೆಲ್ಲ ಅನಾಹುತ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೊನೆವರೆಗೂ ಈ ವಿಡಿಯೋನ ನೋಡಿ, ಏನಾಗುತ್ತೆ ಅಂತ ನನ್ಗೂ ಗೊತ್ತಿಲ್ಲ, ನೋಡೋಣ. ಆಗಿದ್ದಾಗ್ಲಿ ಮಾದಪ್ಪನ ಜಾತ್ರೆ, ಜೈ ಆಂಜನೇಯ ಅಂತ ಹೋಗ್ಬಿಡೋಣ ಇವಾಗ. ಇಲ್ಲಂತೂ ಯಾರೂ ಇಲ್ಲ ಗುರು. ಇದು ಯಾವುದೋ ಒಂದು ಹಾಸ್ಟೆಲ್ ಇದೆ ಇಲ್ಲಿ. ಈ ರೋಡಲ್ಲಂತೂ ಯಾರೂ ಓಡಾಡ್ತಿಲ್ಲ. ಅಪ್ಪ, ಇಲ್ಲಿ ಯಾವುದೋ ಹೊಗೆ ಬರ್ತಿದೆ ಗುರು. ವಾ, ಅಯ್ಯೋ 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 ಅಯ್ಯೋ. ಓ, ಈ ಕಾಂಪೌಂಡ್ರ್ ಇದೆಯಲ್ಲ, ಕಾಂಪೌಂಡ್ರಿಂದ ಆ ಕಡೆ ಬೆಂಕಿ ಹಾಕ್ಬಿಟ್ಟಿದ್ದಾರೆ. ರೆಸ್ಟೋರೆಂಟಿಗೆ ಬಂದು ತಲುಪಿದ್ದೀವಿ. ಒಂಬತ್ತು ನಲವತ್ತೆರಡಕ್ಕೆ ಬರಬೇಕಾಗಿತ್ತು, ಲೇಟ್ ಆಗುತ್ತು, ತುಂಬ ದೂರ ಇದ್ವಿ, ಆದರೂ ರೆಡಿ ಮಾಡಿಲ್ಲ ಅವರು. Five three two one five three two one pick ಆಗಿದೆ. ಓ, ಇನ್ನೊಂದೈತೆ, ಇನ್ನೊಂದಿದೆ. One double five one one double five one ಅಂತೆ, ಎರಡಿದೆ. ಮೊದಲನೇ ಆರ್ಡರ್ನ ಇವಾಗ ಪಿಕ್ ಮಾಡ್ಕೊಂಡಿದ್ದಾಯ್ತು. ಮೊದಲನೇ ಡೆಲಿವರಿ ಮಾಡಕ್ಕೆ ಇವಾಗ ಹೋಗ್ತಾ ಇದೀವಿ. ನಾವಿವಾಗ ಹೋಗ್ತಿರುವಂತ ರೋಡು ಇದು ಬೆಂಗಳೂರು ಟು ಮೈಸೂರು ಹೈವೇ. ಇಲ್ಲಂತೂ ಟ್ವೆಂಟಿ ಫೋರ್ ಅವರ್ಸ್ ಗಾಡಿಗಳು ಓಡಾಡ್ತಾ ಇರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಇಷ್ಟೊಂದು ಭಯ ಯಾಕೆ ಪಡ್ತಿದ್ಯಾ ಗುರು ಅಂದ್ರೆ, ಬೆಳಗ್ಗೆ ಡೆಲಿವರಿ ಮಾಡಕ್ಕೂ ಮತ್ತೆ ರಾತ್ರಿ ಡೆಲಿವರಿ ಮಾಡಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ರಾತ್ರಿ ಹೊತ್ತು ಒಬ್ರೇ ಇರ್ತೀವಿ, ಒಬ್ರೇ ಡೆಲಿವರಿ ಮಾಡಕ್ಕೆ ಅಂತ ಹೋದಾಗ ಏನಾದ್ರೂ ಆಗ್ಬೋದು. ಡೆಲಿವರಿ ಮಾಡಕ್ ಹೋಗೋ ದಾರಿ ಯಾವ ತರ ಇರುತ್ತೋ ಗೊತ್ತಿಲ್ಲ, ಬುಕ್ ಮಾಡಿದವ್ರ ಮನಸ್ಥಿತಿ ಯಾವ ತರ ಇರುತ್ತೋ ಗೊತ್ತಿಲ್ಲ. ಆದ್ರಿಂದ ನಾವು ತುಂಬಾನೇ ಹುಷಾರಾಗಿರ್ಬೇಕು ನೈಟ್ ಟೈಮು ಡೆಲಿವರಿ ಮಾಡ್ಬೇಕಾರೆ. ಫೈನಲಿ ಫಸ್ಟ್ ಆರ್ಡರ್ ಬಂದ್ಬಿಟ್ವಿ. ಇಲ್ಲಿಂದ ನೋಡಿ ಪಂಚಮುಖಿ ಗಣೇಶ ಹೆಂಗ್ ಕಾಣಿಸ್ತಿದ್ದಾರೆ. ಗಣೇಶನ ವಿಗ್ರಹ ಗೋಲ್ಡ್ ಕಲರ್ ಪಳ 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 ಅಂತ ಹೊಳಿತಿರೋದು.
ಕರೆಕ್ಟಾಗಿ ಬಂದ್ವಿ ನಾವು. ಇದು ಕ್ಯಾಶ್ ಆನ್ ಡೆಲಿವರಿ ಇದೆ, ಅದೊಂದು ಓ ಪೇ ಮಾಡಿದ್ದಾರೆ ಆಲ್ರೆಡಿ. ಏನು ಉಳಿತಿದೆ ಗಣೇಶನ ವಿಗ್ರಹ, ಪಂಚಮುಖಿ ಗಣೇಶ. ಅದು ಬಂದು ನಾಲ್ಕು ಸೈಡಲ್ಲಿ ನಾಲ್ಕು ತಲೆ ಇದೆ, ಮೇಲ್ಗಡೆ ಒಂದು ಎಕ್ಸ್ಟ್ರಾ ತಲೆ. Sir name?
Swiggy ದೇವರಾಜ್.
ಹಾಂ, ನೇಮ್ ನೇಮ್ ದೇವ್ರಾಜ್. ಹಾಂ, thank you sir. ಒಂದು ಸತಿ ಫೋರ್ಸಾಗಿ ನಾವು ಹಿಂಗೆ ಅಂದಾಗ ಕರೆಕ್ಟಾಗಿ ಹಿಂಗೆ ಕುತ್ಕೊಂಡಿರುತ್ತೆ ಆ ನಟ್. ಇರಲಿ, ಪರವಾಗಿಲ್ಲ. ಮೆಡಿಕಲ್ ಕಾಲೇಜ್ ಕಾಲೇಜ್ ಹತ್ರ ಹೋಗ್ಬೇಕು ಇವಾಗ. ಇಲ್ಲಿಂದ ಒನ್ ಪಾಯಿಂಟ್ ಟು ಕಿಲೋಮೀಟರ್ಸ್, ನಾಲ್ಕು ನಿಮಿಷ. ಇದೇ ನೋಡಿ ಮೈಸೂರು ಹೈವೇ ಖಾಲಿ.
ಅನ್ಕೊಂಡಂಗೇನೋ ಆಗಿಲ್ಲ. ಇದು ಬಂದು ಸರ್ವಿಸ್ ರೋಡು, ಲೆಫ್ಟ್ ಅಲ್ಲಾದ್ರೂ ಹೋಗ್ಬೋದು, ರೈಟ್ ಅಲ್ಲಾದ್ರೂ ಬರ್ಬೋದು. ಈ ರೋಡಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು, ಯಾಕಂದ್ರೆ ಆ ಕಡೆಯಿಂದನೂ ಗಾಡಿಗಳು ಬರ್ತಾ ಇರ್ತವೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ನಾನ್ ರೈಟ್ ಅಲ್ಲಿ ನೋಡ್ಕೊಂಡು ಲೆಫ್ಟ್ ಅಲ್ಲಿ ಬರೋ ಅಷ್ಟೊತ್ತಿಗೆನೆ ಆಟೋ ಅಣ್ಣ ಬಂದು ಬಿಡ್ತಿದ್ರು ಸರಿಯಾಗಿ. ಸದ್ಯಕ್ಕೆ ಏನೂ ಆಗಿಲ್ಲ, ಫುಲ್ ಸೇಫ್ ಆಗಿದ್ದೀವಿ. ಇವಾಗ ಹೋಗಿ ಸೆಕೆಂಡ್ ಆರ್ಡರ್ ಡೆಲಿವರಿ ಮಾಡ್ಬಿಡೋಣ, ಬನ್ನಿ ಹೋಗೋಣ.
ಹಲೋ ಮೇಡಮ್, ಬ್ಯಾಕ್ ಗೇಟಾ ಫ್ರಂಟ್ ಗೇಟಾ ಮೇಡಮ್?
ಆ, ಇದು ಫ್ರಂಟ್ ಗೇಟ್ ಟೆಂಪಲ್ ಹತ್ರ ಬಾ.
ಡಾಕ್ಟ್ರ್ ಮೇಡಮ್ ಬಂದರು, ಡಾಕ್ಟ್ರೇ ಅನ್ಸುತ್ತೆ ಮೋಸ್ಟ್ಲಿ. ಅವರಾ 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 ಯಾರಪ್ಪ ಇಷ್ಟೊತ್ತು ಕಾಯಿಸ್ತವ್ರಲ್ಲ. ಮೇಡಮ್ swiggy ನಾ? swiggy ನಾ? ಹಾಂ, ನಿಮ್ಮದೇ madam. Thank you madam. First order ನನಗೆ ಕ್ಯಾಶ್ ಆನ್ ಡೆಲಿವರಿ ಸಿಕ್ಕಿದ ತಕ್ಷಣ ನಂಗೆ ಸಖತ್ ಭಯ ಆಗೋಗಿತ್ತು. ಯಾಕಂದರೆ ಕೆಲವೊಬ್ರು ಚಪ್ರಿಗಳು ಇರ್ತಾರೆ, ಕ್ಯಾಶ್ ಆನ್ ಡೆಲಿವರಿ ಅಂತ ಹಾಕ್ಬಿಟ್ಟು ಐಟಮ್ನ ಈಸ್ಕೊಬಿಟ್ಟು ಈ ಕಡೆ ಕಾಸು ಕೊಡದೆ ಈ ಕಡೆ ಫೋನು ಗೀನು ಎಲ್ಲ ಕಿತ್ಕೊಂಡಿರೋದು ಎಲ್ಲ ನೋಡ್ಬಿಟ್ಟಿದ್ದೀನಿ ನಾನು. ಕೆಲವೊಂದು ವೀಡಿಯೋಗಳೆಲ್ಲ ತೋರಿಸ್ಬಿಟ್ಟಿದ್ದಾರೆ ಈ ಥರ. ಅದಕ್ಕೆ ನನಗೆ ಭಯ ಆಗೋಗಿತ್ತು, ಎಲ್ಲಿ ಕ್ಯಾಶ್ ಆನ್ ಡೆಲಿವರಿ ಹಾಕ್ಬಿಟ್ಟಿದಾರಲ್ಲ ಹಂಗೇನ ಯಾರಾದರೂ ಮಾಡ್ಬಿಡ್ತಾರೆ ಏನೋ ಅಂತ. ಆದರೆ ನಾನು ಹೋಗೋಷ್ಟೊತ್ತಿಗೆ ಅವ್ರು ಪೇ ಮಾಡಿಬಿಟ್ಟಿದ್ರು, ಅದೊಂದು ಒಳ್ಳೇದಾಯಿತು. ಆ ಥರ ಜನ ತುಂಬ ಇರ್ತಾರೆ, ನೀವು ಸ್ವಲ್ಪ ಅದರಲ್ಲಿ ಹುಷಾರಾಗಿರ್ಬೇಕು. ಇನ್ನೂ ತುಂಬ ಸಾಕಷ್ಟಿದೆ, ಇದೇನು ಸುಲಭ ಅಂತೇನಿಲ್ಲ, ತುಂಬ ಕಷ್ಟ ಇದೆ. ಅದನ್ನೆಲ್ಲ ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇವಾಗ ಎಷ್ಟು ಆರ್ಡ್ರ್ ಹೊಡೆದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಟೆನ್ ಇಯರ್ಸ್ ಆ್ಯನಿವರ್ಸರಿ ಅಂದರೆ ಬರ್ತಡೇ ಅಂತೆ ಅವ್ರದ್ದು, swiggy ಅವ್ರದ್ದು. ಇವಾಗ ನಾನ್ನೂರ ಎಂಬತ್ತು ರೂಪಾಯಿ ಮಾಡಿದ್ದೀನಿ ನಾನು, ಎಂಟು ಆರ್ಡ್ರ್ ಹೊಡೆದಿದ್ದೀನಿ. ಹತ್ತು ಗಂಟೆಗಿಂತ ಮುಂಚೆಯಿಂದ ಡೆಲಿವರಿ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ಒಂದೇ ಸತಿ ಮಾಡಿಬಿಟ್ರೆ ಭಯ ಆಗ್ಬಿಡುತ್ತೆ ಕೆಲವೊಂದು ತಪ್ಪುಗಳು ಮಾಡಿದಾಗ. ಆದ್ರಿಂದ ಸ್ವಲ್ಪ ಕಾನ್ಫಿಡೆಂಟ್ ಬರಲಿ ಅಂತ ನಾನು ಆವಾಗ್ಲಿಂದಾನೇ ಮಾಡ್ತಿದ್ದೀನಿ. ಇರ್ಬೇಕಾದ್ರೆ ಕರೆಕ್ಟಾಗಿ ಒಂದು ಗುಂಡಿಯಲ್ಲಿ ಇಳಿಸ್ದೆ ನೋಡಿ ಹೆಂಗಾಗ್ಬಿಟ್ಟೈತೆ.
ಮತ್ತೆ ಮಳೆದು ನೂರ ಅರವತ್ತೈದು.
ಹೋಯ್ತು ಗುರು ಇದು. ಸದ್ಯಕ್ಕೆ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕು ಅಷ್ಟೇ. ಇದೊಂದೇ ಬೇಜಾರು ಏನು ಗೊತ್ತಾ, ಮೈಸೂರು ಮೈಸೂರು ಟು ಬೆಂಗಳೂರು ಹೈವೇ, ಅದು ಮೇನ್ ಹೈವೇ. ಆ ಹೈವೇನೇ ಕರೆಕ್ಟಾಗಿ ಮಾಡಲಿಲ್ಲ ಗುರು, ಕರೆಕ್ಟಾಗಿ ಇಟ್ಕೊಂಡಿಲ್ಲ. ಎಲ್ಲಂದ್ರೆ ಹಳ್ಳ ಕೊಳ್ಳ, ಅದು ಬೇರೆ ಕಣ್ಣಿಗೆ ಬೇರೆ ಕಾಣಿಸಲ್ಲ ಈ ಕತ್ಲೊತ್ತು ರಾತ್ರಿ ಹೊತ್ತು. ಕೆಲವೊಂದು ಕಡೆ ಆದರೆ ಬೀದಿ ದೀಪನೇ ಹಾಕಿಲ್ಲ, ಇಲ್ಲಾದ್ರೂ ಬೆಸ್ಟು ಗಲ್ಲಿಯಲ್ಲಿ ಬೀದಿ ದೀಪ ಹಾಕಿದ್ದಾರೆ, ಅಲ್ಲಿ ಮೇನ್ ರೋಡಲ್ಲಿ ಬೀದಿ ದೀಪನೇ ಹಾಕಿಲ್ಲ. ಇನ್ನೊಂದು ಆರ್ಡ್ರ್ ಇವಾಗ ಬಿದ್ದಿದೆ. ಓ ಗುರು, ಇದು ಎಲ್ಲಿ ಬಿತ್ತು ಅಂದರೆ
ನಮಗೆ ಆಟೋ ಇಕ್ತಿತ್ತಲ್ಲ ಕರೆಕ್ಟಾಗಿ, ಅದೇ ಜಾಗದಲ್ಲಿ ಬಿದ್ದಿದೆ. ಮತ್ತೆ ಆ ಕಾರ್ ಹೋಗ್ತಿದೆಯಲ್ಲ ಅದೇ ಜಾಗದಲ್ಲಿ ನಮ್ಗೆ ಕರೆಕ್ಟಾಗಿ ಇಕ್ತಿದ್ದಿದ್ದು ಆಟೋ ಒಂದು. ಇದ್ರದ್ದೊಂದ್ರದ್ದೇ ಪ್ರಾಬ್ಲಮ್ ಆಗೋಯ್ತು. Three one seven nine three one seven nine. ಈ ಝೋನ್ ಒಳಗೆ ಹೋಗ್ತಿದ್ವು, ಮತ್ತೆ ಅದೇ ರೂಟಿಗೆ ಬಂದಿದ್ದೀವಿ. ಸುಮ್ಮನೆ ಪೆಟ್ರೋಲ್ ವೇಸ್ಟ್ ಗುರು, ಮತ್ತೆ ಹಿಂದೆ ಎಳ್ದ ಅಂತೂ ಯಾರೂ ಓಡಾಡ್ತಿಲ್ಲ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಹಿಂದೆನೂ ಯಾರೂ ಇಲ್ಲ, ಮುಂದೆನೂ ಯಾರೂ ಇಲ್ಲ. ಯಾವುದೋ ಒಂದು ಕಾರ್ ಬರ್ತಿದೆ ಗುರು ಸದ್ಯ. ಬೃಹತ್ ಆಕಾರದ ಕಟ್ಟಡಗಳು ಇಪ್ಪತ್ತು ಇಪ್ಪತ್ತೈದು ಫ್ಲೋರ್ಗಳಿದ್ದಾವೆ ಇಲ್ಲಿ. ಕನ್ನಡಿಗರು ಯಾರೂ ಇಲ್ಲ ಗುರು, ಎಲ್ಲ ನಾರ್ತ್ ಇಂಡಿಯನ್ಸೇ ಇರೋದು ಜಾಸ್ತಿ ಇಲ್ಲಿ. ಸಿಕ್ಸ್ ಎ ಯಾವ ಕಡೆ ಕನ್ನಡಿಗರು ತೀರಾ ಅಂದರೆ ತೀರಾ ಕಡಿಮೆ. ಒನ್ ಟು ಜೀರೋ ಟು
ಇದಕ್ಕೆ ಕಾಲ್ ಮಾಡಿ.
ಓ ಇದೆ ರೀ. ಮೇಲೆ ಅಲೋ ಇಲ್ಲ ನಮಗೆ. ಹನ್ನೊಂದು ಗಂಟೆ ಆಯ್ತಲ್ಲ, ಹನ್ನೊಂದು ಕಾಲು ಆಗ್ತಿದೆ ಆಲ್ರೆಡಿ, ಅದಕ್ಕೆ ಮೇಲೆ ಅಲೋ ಇಲ್ಲ, ಇಲ್ಲಿಗೆ ಕರಿಬೇಕು. Four ninety two
Cash.
sir, Q R code PhonePe ठीक है, चैन नहीं है सर मेरा.
हाँ, कैश। हाँ, ठीक है।
ठीक है, thank you sir. ಇನ್ನೊಂದು ಆರ್ಡ್ರ್ ಇವಾಗ ಬಿದ್ದಿದೆ ನೋಡಿ, ಹತ್ತು ಪಾಯಿಂಟ್ ಮೂರು ಒಂದು ಕಿಲೋಮೀಟ್ರ್, ಬರೀ ಐವತ್ತೇಳು ರೂಪಾಯಿ. ಅದು ಎಲ್ಲಿಂದ ಹೇಳಿ? ಇಲ್ಲಿ ಒಳಗೆ ಕೆಂಗೇರಿಯಿಂದ ನಾವು ಇವಾಗ ಎಲ್ಲಿ ಡೆಲಿವರಿ ಮಾಡಿ ಬಂದ್ವು ಔಟ್ ಆಫ್ ಝೋನು, ಅಲ್ಲಿಗೆ ಹಾಕೋನೆ. ಫೋರ್ ಟ್ವೆಂಟಿ ಇಲ್ಲೂ ಎಂಟ್ರಿ ಇಲ್ಲ ಮೇಡಮ್. ಸರ್ swiggy ಯಿಂದ ಲೊಕೇಶನಲ್ಲಿ ಇದ್ದೀನಿ, ಅಲ್ಲಿ ಸೆಕ್ಯೂರಿಟಿ ಅವರು ಕೊಟ್ಟಿದ್ದೀನಿ item.
Hindi, English.
Hindi sir, security का देना सर मैं वो आइटम पिक करो.
हाँ, आप दे दो, आप दे दो, आप उनको दे दो, सिक्योरिटी गार्ड को दे दो।
ಹಾಂ ಇದೇನು ಸರ್, ಪಿಕ್ ಕರೋ ಸರ್, thank you. ಮತ್ತೊಂದು ಆರ್ಡ್ರ್ ಇವಾಗ ಬಿತ್ತು ನೋಡಿ, ಇದು ಒಂದು ಇನ್ಸ್ಟಾಮಾರ್ಟಿಗೆ ಬಿದ್ದಿದೆ. ಕನ್ಫರ್ಮ್ ಆರ್ಡರ್ ಕೊಟ್ಟಿದ್ದೀನಿ. ಈ ಆರ್ಡರ್ ಏನಾದರೂ ಮತ್ತೆ ನಾವು ಡೆಲಿವರಿ ಮಾಡಿ ಬಂದ್ವಲ್ಲ ಆ ಕಡೆ ಏನಾದರೂ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಗುರು ಇವತ್ತು. ಇವಾಗ ಕರೆಕ್ಟಾಗಿ ಹನ್ನೆರಡು ಮೂರು ಆಗ್ತಿದೆ ನೋಡಿ. ಇವಾಗಿಂದ ನಾವು ಯಾರೇ ಸಹಾಯ ಕೇಳಿದ್ರು, ಯಾರೇ ಡ್ರಾಪ್ ಆಗಲಿ ಏನೇ ಆಗಲಿ ಕೇಳಿದ್ರು ನಾವು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ರೆಸ್ಪಾನ್ಸ್ ಮಾಡಬಾರ್ದು. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇವಾಗಂತೂ ಯಾವುದೇ ಆಗಲಿ ಈ ನೈಟ್ ಟೈಮು ಡ್ರಾಪ್ ಆಗಲಿ ಅಥವಾ ಏನೇ ಹೆಲ್ಪ್ ಕೇಳಿದ್ರು ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬಾರ್ದು. ಇದನ್ನ ತಗೊಂಡೋಗಿ ನಾನು ಇನ್ಸ್ಟಾಮಾರ್ಟ್ ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಸ್ಟೋರ್ ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಹೇಳ್ತವ್ರೆ, ಹನ್ನೆರಡು ಗಂಟೆಗೆ ಕ್ಲೋಸ್ ಅಂತ ಹೇಳ್ತವ್ರೆ. ಇವಾಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇನ್ನ ಹಾಗೆ ಇದೆ. ಇದು ಕ್ಯಾನ್ಸಲ್ ಆಗೋ ಗಂಟ ನನ್ಗೆ ಇನ್ನೊಂದು ಆರ್ಡರ್ ಬೀಳಲ್ಲ. ನೋಡೋಣ ಎಷ್ಟೊತ್ತಿಗೆ ಕ್ಯಾನ್ಸಲ್ ಆಗುತ್ತೆ ಅಂತ. ಈ ರೋಡಲ್ಲಂತೂ ನೋಡಿ ಯಾರಂದ್ರೆ ಯಾರು ಓಡಾಡ್ತಿಲ್ಲ. ಎರಡು ಕಾರು ಎರಡು ಮೂರು ಗಾಡಿಗಳು ಓಡಾಡ್ತಾವೆ ಅಷ್ಟೇ. ಫುಲ್ಲು ಸೈಲೆಂಟ್ ಆಗೋಯ್ತು. ಇವಾಗ ಟೈಮ್ ಎಷ್ಟು ಗೊತ್ತಾ? ಟೈಮು ಹನ್ನೆರಡು ಹತ್ತೊಂಬತ್ತು ಆಗ್ತಿದೆ ನೋಡಿ. ಇವಾಗ ಆರ್ಡ್ರು ಕ್ಯಾನ್ಸಲ್ ಆಯ್ತು ನೋಡಿ. ಇದು ಏನಕ್ಕಾಗುತ್ತೆ ಹಿಂಗೆ ಅನ್ನೋದೇ ಗೊತ್ತಿಲ್ಲ ಗುರು. ಇವಾಗ ಮತ್ತೆ ಯಾವಾಗ ಆರ್ಡರ್ ಬೀಳುತ್ತೆ ಅಂತ ಗೊತ್ತಿಲ್ಲ. ನಾನು ಝೋನಲ್ಲೇ ಇದ್ದೀನಿ, ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡು ಇಪ್ಪತ್ತಾರು ಆಗ್ತಿದೆ ನೋಡಿ.
ಹನ್ನೆರಡು ಇಪ್ಪತ್ತಾರು ಗುರು. ಈ ಖಾಲಿ ರೋಡ್ ಬೇರೆ, ಯಾರಾದರೂ ಬಂದ್ಬಿಟ್ಟು ಮಾತಾಡ್ಸಿದ್ರು ಭಯ ಆಗ್ಬಿಡುತ್ತೆ. ನೋಡೋಣ ಏನಾಗುತ್ತೆ ಮುಂದೆ. ಆಲ್ಮೋಸ್ಟ್ ಇವಾಗ ಅರ್ಧ ಗಂಟೆ ಆದ್ಮೇಲೆ ಮತ್ತೊಂದು ಆರ್ಡರ್ ಕೊಟ್ಟಿದ್ದಾರೆ. ಎಂಬತ್ತಾರು ರೂಪಾಯಿ, ಹನ್ನೊಂದು ಹನ್ನೆರಡು ಕಿಲೋಮೀಟರ್ ಇಟ್ಕೊಳ್ಳಿ, ಹನ್ನೊಂದು ಪಾಯಿಂಟ್ ಏಳು ಒಂಬತ್ತು. Accept order. Last order ಎಲ್ಲಿ ಡೆಲಿವರಿ ಮಾಡಿ ಬಂದ್ವೋ ಅಲ್ಲಿಗೆ ಕೊಟ್ಟವ್ರೆ, ಔಟ್ ಆಫ್ ಝೋನು. ಅಲ್ಲಿಂದ ನಾವು ಮತ್ತೆ ಖಾಲಿಯಾಗಿ ಬರಬೇಕು, ಸುಮ್ಮನೆ ವೇಸ್ಟ್ ಗುರು. ಇದರ್ ಭಯ್ಯ
ಪಾರ್ಕಿಂಗ್ ಅಲ್ಲೇ ಮಾಡಿ,
ಇಲ್ಲಿ ಒಳಗ
ಅಲ್ಲೇ ಪಾರ್ಕಿಂಗ್ ಮಾಡಿ ಕಾಲ್ ಮಾಡಬೇಕು ಅವ್ರಿಗೆ. ಅವರು ಬರಲ್ಲ, ಅವರು ಇಲ್ಲಿ ಬರ್ತಾರೆ, ಒಳಗಡೆ ಅಲಾವ್ ಇಲ್ಲ.
ಅವರೇ ಬರಬೇಕಾ? ಅಲ್ಲೋ ಇಲ್ವಾ? ಹ್ಞೂ ಬರ್ತಾರ ಏನೋ.
ಹಲೋ,
ಮೇಡಮ್ swiggy ಯಿಂದ ಲೊಕೇಶನಲ್ಲಿದ್ದೀನಿ.
ಡೆಲಿವರಿ ಇದು V V H P Ramanagaram phase two.
ಹೌದು ಮೇಡಮ್, ಅಲ್ಲೇ ಇದ್ದೀನಿ. ಸೆಕ್ಯೂರಿಟಿ ಅವರು ಒಳಗೆ ಬಿಡ್ತಿಲ್ಲ, ಐಟಮ್
ಹಾಂ, ಸೆಕ್ಯೂರಿಟಿ ಇಲ್ಲ ಇಲ್ಲ, ಅಲ್ಲೇ ಕೊಡ್ತಾರೆ.
ಅವ್ರಿಗೆ ಕೊಟ್ಟಿಲ್ಲ.
ಮೇನ್ ಗೇಟ್ ಹತ್ರ ಅಲ್ಲ?
ಹೌದು ಹೌದು,
ಮೇನ್ ಗೇಟ್ ಅಲ್ಲ? ಹಾಂ ಹಾಂ, ಅಲ್ಲೇ ಕೊಟ್ಟಿರಿ, ನಾವು ಬರ್ತೀವಿ ನಾಳೆ.
ಹಾಂ ಸರಿ ಮೇಡಮ್, ಆಯ್ತು, ಕೊಟ್ಟಿದ್ದೀನಿ ನೋಡಿ.
Thank you.
ಹಾಂ ಹಾಂ ಎಂಬತ್ತೆಂಟು ರೂಪಾಯಿ.
ಹಾಂ, thank you, thank you.
ಹಾಂ ಈ ಕ್ಯಾಮ್ರಾ ಹಾಂ
कैमरा है कितना प्राइस का है?
ಇಸ್ಕಾ thirty seven thousand.
हम्म thirty seven thousand, thirty seven thousand.
हाँ बहुत ज़्यादा है ये कैमरे का।
वो किधर भी लेके जा सकते हैं ड्राइव में।
हम्म ओके, वीडियो बनाता।
वीडियो क्या वीडियो बनाते
हाँ मैं यूट्यूब में डालता हूँ ये वीडियो।
यूट्यूब में डालते हैं।
हाँ ऑर्डर नहीं है इस दिन, ऑर्डर नहीं।
अच्छा, क्या नाम है यूट्यूब का?
D K days Kannada channel.
D K days है,
ಹಾಂ, D K D A Y S
आएगा।
search करो आता।
कहाँ से भैया तू?
हम्म असम से।
कहाँ से तू? असम। असम का लोग हैं।
डालो। हम्म
ಕನ್ನಡ ಆತ?
ಹಾಂ, ಕನ್ನಡ ಆತ.
ಕನ್ನಡ ಬರುತ್ತಾ ನಿಮಗೆ?
ಹ್ಞೂ ನನಗೆ ಕೊಡಿಸಿ ಒಂದು ಈ ಥರ.
<laughs> ನಾನೇ ಸಾಲದಲ್ಲಿ ತಗೊಂಡಿದ್ದೀನಿ, ನಾನೇ ಸಾಲ ಮಾಡ್ಬಿಟ್ಟು ತಗೊಂಡಿದ್ದೀನಿ, ನಿಮ್ಗೆ ಕೊಡ್ಸ್ತೇನೆ.
ಏನು ಕಾಮಿಡಿ ವಿಡಿಯೋನಾ?
ಕಿಲೋಮೀಟರ್ ಹಾಗೆ ಟ್ರಾವೆಲ್ ಮಾಡ್ಕೊಂಡೋದ್ರೆ ಕೇರಳದಲ್ಲಿ ತಲುಪ್ತೀರಾ ನೀವು.
ಕಾಮಿಡಿ
ಕೆಲವರು ತಿಳ್ಕೊಳ್ತಾರೆ ಬ್ಲಾಕ್ ಪೆಪ್ಪರ್ ಮತ್ತೆ ವೈಟ್ ಪೆಪ್ಪರ್ ಎರಡು ಎರಡು ಗಿಡದಿಂದ
ಅರ್ಥ ಆಗುತ್ತಾ?
ಹ್ಞೂ
ಸಿಗೋದು.
ಕಾಫಿ ಬೀಜ ಹಣ್ಣಾಗಿರೋ ತೋರಿಸ್ತೀನಿ ನೋಡಿ ಹೆಂಗಿದೆ, ರೆಡ್ ಕಲರ್
ಕಾಫಿ ಕಾಫಿ
ಓ ಕಾಫಿ ಇದು.
ಹಣ್ಣಾಗಿದೆ. ಇಲ್ಲಿ
ಹ್ಞೂ
ಹಾಂ ಹಾಂ, ಎಲ್ಲಿ ಇರೋದು ಇದು?
ಕಾವಲಿಗೆ ಎರಡು ನಾಯಿ ಇದೆ.
ಇದು ಮಡಿಕೇರಿ ಗೊತ್ತಾ?
ಮಡಿಕೇರಿ. ಹಾಂ ಹಾಂ ಹಾಂ
ಮಡಿಕೇರಿಯಿಂದ ಕುಶಾಲನಗರಕ್ಕೆ ಹೋಗ್ತಿದ್ದಾಗ ಕಂಡಂತ ದೃಶ್ಯ ಇದು.
ಮಡಿಕೇರಿ ಕುಶಾಲನಗರ ಗೊತ್ತಾ?
ಆಹಾ, ತುಂತುರು ಮಳೆ ಜೊತೆಗೆ
ಮೈಸೂರು.
ಹ್ಞೂ
ಮಂಜು, ಅಯ್ಯೋ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಈ ಕೆಂಪಸ್ ಅಲ್ಲಿ ಹಿಂದೆಗಡೆ ಸೀಟಲ್ಲಿ ನಾನು ಒಬ್ಬನೇ
ಅದು ನಂದೆ
ಅಲ್ಲ
ಕೂತಿರೋದು ನನ್ನ
swiggy ದು.
ನಿಮ್ಮದೇನಾ?
ಬಿಟ್ರೆ ಇನ್ಯಾರು.
ಹ್ಞೂ ಇವತ್ತು ನಮ್ಮ ಟೈಮೇ ಸರಿ ಇಲ್ಲ ಅಂತ ಅನ್ಕೊಳ್ಳಿ. ಝೋನ್ ಒಳಗೆ ಬರ್ತೀನಿ, ಝೋನಿಂದ ಆಚೆ ಮತ್ತೆ ಕಳಿಸ್ತಾನೆ, ಒಳಗೆ ಬರ್ತೀನಿ ಆಚೆ ಕಳಿಸ್ತಾನೆ, ಒಳಗೆ ಬರ್ತೀನಿ ಆಚೆ ಕಳಿಸ್ತಾನೆ. ಹಿಂಗೆ ಆದರೆ ನಾವು ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಪೆಟ್ರೋಲ್ ವೇಸ್ಟ್ ಮಾಡಿಕೊಂಡು ನಾವು ಸುಮ್ಮನೆ ಮನೆಗೆ ಹೋಗಬೇಕು. ಆದ್ದರಿಂದ ನಮ್ಮನ್ನು ಟಾರ್ಗೆಟ್ ಮಾಡ್ತವನೆ ಇವತ್ತು.
ಆದ್ರಿಂದ ನಾನು ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ. ನಾವು ಕರೆಕ್ಟಾಗಿ ಹನ್ನೆರಡು ಆರ್ಡರ್ ಹೊಡೆದಿದ್ದೀವಿ, ಐದು ಅವರ್ ನಾಲ್ಕು ನಿಮಿಷ ಡ್ಯೂಟಿ ಮಾಡಿದ್ದೀವಿ. ಆರುನೂರ ಅರವತ್ತೆರಡು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಇವತ್ತು. ಕೆಲವೊಂದು ಕಡೆ ಎಳೆದಾಗ ಆ ಕಡೆ ಅಂತೂ ಭಯಂಕರವಾಗಿರುತ್ತೆ, ಜನನೇ ಓಡಾಟ ಇರಲ್ಲ. ಅಲ್ಲಿ ಬೆಳಗ್ಗೆ ಹೊತ್ತೆ ಜನಗಳು ಓಡಾಡಲ್ಲ, ಅಂಥ ಹೊತ್ತರಲ್ಲಿ ರಾತ್ರಿ ಹೊತ್ತು ಹಾಕ್ಬಿಟ್ರೆ ಆ ರೋಡಲ್ಲಿ ಅಷ್ಟೇ ನಮ್ಮ ಕತೆ ಮುಗೀತು ಅಂತ ಅನ್ಕೊಳ್ಳಿ. swiggy ಡ್ಯೂಟಿ ರಾತ್ರಿ ಹೊತ್ತು ಮಾಡಿದ್ರೆ ಹೇಗಿರುತ್ತೆ ಅಂತ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.